ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಸಂಜೆ ಗೌಡರು ಹಾಲ್ನಲ್ಲಿ ಕುಳಿತಿದ್ದರು ಜಗದೀಶ್ವರಿಯ ಜೊತೆ. ಅವರ ಜೊತೆ ಏನೋ ಆಟಕ್ಕಿಳಿದಿದ್ದಳು ಹುಡುಗಿ. ಅವಳ ಮುದ್ದು ಮುದ್ದು ಮಾತಿಗೆ, ತುಂಟತನಕ್ಕೆ ಸೋತು ಖುಷಿಯಾಗಿ ಆಟ ಆಡುತ್ತಿದ್ದರು ಗೌಡರು ಅವಳ ಜೊತೆ. ಅದೇ ಸಮಯಕ್ಕೆ ಅವರ ಬಳಿ ಬಂದ ಸ್ವಾಮಿ, ಗೌಡ್ರೆ ನಿಮ್ಮನ್ನ ನೋಡೋದಕ್ಕೆ ಅಂತಾನೆ ಡಿ ಸಿ ಮೇಡಮ್ ಬರ್ತಿದ್ದಾರೆ ಮನೆಗೆ ಎಂಬ ಸುದ್ದಿ ತಂದ. ನನ್ನನ್ನು ನೋಡೋದಕ್ಕೆ ಡಿ ಸಿ ಮೇಡಮ್ ಬರ್ತಿದ್ದಾರಾ, ಯಾಕೆ? ಕೇಳಿದರು ಗೌಡರು ಆಶ್ಚರ್ಯದಿಂದಲೇ. ಗೊತ್ತಿಲ್ಲ ಗೌಡ್ರೆ, ಇನ್ನರ್ಧ ಗಂಟೆಲಿ ಬರ್ತೀವಿ ಅಂತ ಅವ್ರ ಪಿ ಎ ಬಂದು ಹೇಳ್ದ. ಊರಲ್ಲೆಲ್ಲ ಸುದ್ದಿ ಆಗಿದೆ ಇದು. ಸರಿ, ನೀನು ಬಾಗಿಲಲ್ಲೇ ಇರು, ಅವ್ರು ಬಂದರೆ ಕೂಗು ಎಂದರು. ಸರಿ ಗೌಡ್ರೆ ಎಂದ ಸ್ವಾಮಿ ಹೊರನಡೆದ. ಡಿ ಸಿ ಮೇಡಮ್ ನಮ್ಮನೆಗೆ ಯಾಕೆ ಬರ್ತಿದ್ದಾರೆ ಎಂದು ಕ್ಷಣ ಯೋಚಿಸಿದ ಗೌಡರು ಧಾರಿಣಿ ಎಂದು ಕೂಗಿದರು. ಅದೇ ಸಮಯಕ್ಕೆ ಪೃಥ್ವಿ ಮನೆಯ ಒಳಬಂದ. ಧಾರಿಣಿಯೂ ಗೌಡರು ಕರೆದರೆಂದು ಬಂದು ನಿಂತಳು. ತಾಯಿ, ಡಿ ಸಿ ಮೇಡಮ್ ಮನೆಗೆ ಬರ್ತಿದ್ದಾರಂತೆ, ಅವರಿಗೆ ತಿಂಡಿ ಕಾಫಿ ವ್ಯವಸ್ಥೆ ಮಾಡು ಎಂದರು ಧಾರಿಣಿಯನ್ನು ನೋಡುತ್ತಾ. ಡಿ ಸಿ ಮೇಡಮ್ ನಮ್ಮನೆಗಾ, ಯಾಕಪ್ಪ? ಕೇಳಿದ ಪೃಥ್ವಿ ಮುಂದೆ ಬಂದಾಗ. ಪೃಥ್ವಿ ಎನ್ನುತ್ತಾ ಅವನ ಮುಂದೆ ಓಡಿ ಬಂದಳು ಜಗದೀಶ್ವರಿ. ಅವಳನ್ನು ತೋಳಲ್ಲಿ ಎತ್ತಿಕೊಂಡು ನಿಂತ. ಅದೇ ಗೊತ್ತಿಲ್ವೋ ನನಗೂ, ಆಕಾಶನ್ಗೂ ಬರೋದಕ್ಕೆ ಹೇಳು ಒಂದು ಮಾತು ಎಂದರು ಪೃಥ್ವಿಗೆ. ಹಾಂ ಅಪ್ಪ ಎಂದವ ಆಕಾಶನಿಗೆ ಕರೆ ಮಾಡಿ ವಿಷಯ ತಿಳಿಸಿ ಮನೆಗೆ ಬರಲು ಹೇಳಿದ. ಡಿ ಸಿ ಬರುವಷ್ಟರಲ್ಲಿ ಪೃಥ್ವಿ ಮುಖ ತೊಳೆದು ಟೀ ಕುಡಿದ. ಆಕಾಶ ಮನೆಗೆ ಬಂದು ಫ್ರೆಶ್ ಆದ. ಮನೆ ಕೂಡ ಸ್ವಚ್ಛವಾಯಿತು. ಅಡುಗೆ ಮನೆಯಲ್ಲಿ ಅವಲಕ್ಕಿ ಮಾಡಲು ಒಗ್ಗರಣೆ ಘಮಘಮ ಎನ್ನುತ್ತಿತ್ತು. ಎಲ್ಲ ತಯಾರಿ ಆಗುತ್ತಿದ್ದಂತೆ ಬಂದರು ಡಿ ಸಿ ವೀಣಾ. ಅವರನ್ನು ಆದರದಿಂದಲೇ ಸ್ವಾಗತಿಸಿದ ಗೌಡರು ಅವರ ಜೊತೆ ಬಂದಿದ್ದ ಊರಿನ ಒಂದಿಬ್ಬರು ಮುಖ್ಯಸ್ಥರ ಜೊತೆ ಹಾಲ್ನಲ್ಲಿ ಕುಳಿತರು. ಪೃಥ್ವಿ ಮತ್ತು ಆಕಾಶ ಗೌಡರ ಹಿಂದೆ ಕೈಕಟ್ಟಿ ನಿಂತರು. ಮನೆಯ ಹೆಣ್ಣು ಮಕ್ಕಳು ಅಡುಗೆ ಮನೆಯ ಬಳಿ ಕಿವಿಕೊಟ್ಟು ನಿಂತರು. ನಮಸ್ತೆ ಗೌಡ್ರೆ, ನನ್ನ ಹೆಸರು ವೀಣಾ ಎಂದಳು ಗೌರವದಿಂದ. ನಮಸ್ತೆ ತಾಯಿ, ಕೇಳಿದ್ದೀನಿ ನಿಮ್ಮ ಬಗ್ಗೆ, ತುಂಬ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀರಿ ಎಂದರು ಗೌಡರು ಅವಳಷ್ಟೇ ಗೌರವ ಕೊಡುತ್ತಾ. ನೀವು ಒಳ್ಳೆ ಕೆಲಸಗಳನ್ನೇ ಮಾಡ್ತಿದ್ದೀರಾ ಅಂತ ಗೊತ್ತು ಗೌಡ್ರೆ, ನಿಮ್ಮಷ್ಟು ಅಲ್ಲದೆ ಇದ್ದರೂ ನನ್ನ ಕೈಲಾದಷ್ಟು ನಾನು ಮಾಡ್ತಿದ್ದೀನಿ. ಹಾಗೆ ಮತ್ತೊಂದು ಒಳ್ಳೆ ಕೆಲಸಕ್ಕೆ ನಿಮ್ಮ ಸಹಾಯ ಕೇಳ್ಕೊಂಡು ಬಂದಿದ್ದೀನಿ ಇಲ್ಲಿಗೆ. ನೀವು ಆಗೋದಿಲ್ಲ ಅಂತ ಹೇಳೋದಿಲ್ಲ ಅಂದ್ಕೊಂಡಿದ್ದೀನಿ. ಚಿಕ್ಕದಾಗಿ ವಿವರಣೆ ಕೊಟ್ಟಳು ತಾನು ಬಂದಿದ್ದರ ಬಗ್ಗೆ. ಹೇಳು ತಾಯಿ, ಊರಿಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ನಾನು ಏನು ಬೇಕಾದರೂ ಮಾಡ್ತೀನಿ ಎಂದರು. ಅದೇ ಸಮಯಕ್ಕೆ ಧಾರಿಣಿಯ ಬಳಿಯಿದ್ದ ಜಗದೀಶ್ವರಿ ಪೃಥ್ವಿ ಎನ್ನುತ್ತಾ ಓಡಿ ಬಂದಳು. ಅಲ್ಲೇ ಕುಳಿತಿದ್ದ ಊರಿನವರನ್ನು ಪಿಳಿಪಿಳಿ ಕಣ್ಣು ಬಿಡುತ್ತಾ ಕಂಡವಳು ಅವರನ್ನೇ ನೋಡುತ್ತಾ ಗೌಡರ ಬಳಿ ಹೋಗಿ ನಿಂತಳು ಯಾರೋ ಅಪರಿಚಿತರನ್ನು ಕಂಡಂತೆ. ಮೊಮ್ಮಗಳ ಗೌಡ್ರೆ? ಕೇಳಿದರು ಡಿ ಸಿ ಮೇಡಮ್. ಬಂದವರು ಹೀಗೆ ಕೇಳಲೆಂದೇ ಜಗದೀಶ್ವರಿ ಹೋಗಿ ನಿಲ್ಲುತ್ತಿದ್ದಳೇನೋ ಗೌಡರ ಬಳಿ.
ಅವರ ಮಾತಿಗೆ ಮುಖದ ಭಾವ ಬದಲಾಯಿಸಿದ ಗೌಡರು ಇಲ್ಲ ತಾಯಿ, ಈ ಮಗುನ ನಮ್ಮ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿದ್ದಾರೆ ಯಾರೋ. ಅವಳ ತಂದೆ ತಾಯಿ ಸಿಗೋವರೆಗೂ ನಮ್ಮನೆಯಲ್ಲೇ ಇರಲಿ ಅಂತ ಇಟ್ಕೊಂಡಿದ್ದೀವಿ ನಾವೇ ಎಂದರು ತಮ್ಮ ಕಾಲು ಹಿಡಿದು ನಿಂತಿದ್ದ ಜಗದೀಶ್ವರಿಯ ತಲೆಯನ್ನು ಸವರುತ್ತಾ. ಅವಳು ವೀಣಾಳನ್ನೇ ನೋಡುತ್ತಿದ್ದಳು ದಿಟ್ಟಿಸಿ. ಹಾಗಾದರೆ ನಾನು ಸಹಾಯ ಕೇಳೋದಕ್ಕೆ ಸರಿಯಾದ ವ್ಯಕ್ತಿ ಹತ್ರನೇ ಬಂದಿದ್ದೀನಿ ಅಂತಾಯಿತು ಗೌಡ್ರೆ ಎಂದಳಾಕೆ ಸಂತೋಷದಿಂದ. ಅದೇನು ಅಂತ ಹೇಳುವಿರಂತೆ, ಮೊದಲು ಟೀ ನಾಷ್ಟ ತಗೊಳ್ಳಿ ಎಂದ ಗೌಡರು ಅಡುಗೆ ಮನೆಯತ್ತ ನೋಡುತ್ತಾ ಧಾರಿಣಿ ಎಂದು ಕೂಗಿದರು. ಟೀ ತಿಂಡಿ ತರಬೇಕೆಂಬ ಸೂಚನೆ ಇತ್ತು ಆ ಧ್ವನಿಯಲ್ಲಿ. ಅದನ್ನರಿತ ಧಾರಿಣಿ ಸುಗುಣಳ ಜೊತೆ ಅವಲಕ್ಕಿ ತುಂಬಿದ ತಟ್ಟೆಗಳನ್ನು ಹಿಡಿದು ಬಂದಳು. ನಿಮ್ಮ ಸೊಸೆಯರನ್ಸುತ್ತೆ ಇವರು ಎಂದಳು ವೀಣಾ ಅವರಿಬ್ಬರನ್ನೇ ನೋಡುತ್ತಾ. ಹೌದಮ್ಮ, ಇವಳು ದೊಡ್ಡ ಸೊಸೆ ಸುಗುಣ, ಇವಳು ಚಿಕ್ಕ ಸೊಸೆ ಧಾರಿಣಿ ಎಂದು ತಿಂಡಿ ಕೊಡುತ್ತಿದ್ದ ಇಬ್ಬರನ್ನು ತೋರಿಸಿದವರು ಹಿಂದೆ ನಿಂತಿದ್ದ ಮಕ್ಕಳನ್ನು ತೋರಿಸುತ್ತಾ ಇವನು ನನ್ನ ದೊಡ್ಡ ಮಗ ಆಕಾಶ, ಇವನು ಚಿಕ್ಕ ಮಗ ಪೃಥ್ವಿ ಎಂದು ಪರಿಚಯಿಸಿದರು. ನಿಮ್ಮ ಧರ್ಮಪತ್ನಿ ಕಾಣ್ತಿಲ್ಲ? ಇದ್ದಾಳೆ ಎಂದವರು ಕಾತ್ಯಾ ಎಂದು ಕೂಗಿದರು. ಭುಜಕ್ಕೆ ಸೆರಗು ಹೊದ್ದು ಹೊರಬಂದು ನಿಂತರು ಕಾತ್ಯಾಯಿನಿ ಎಲ್ಲರಿಗೂ ಕೈ ಮುಗಿಯುತ್ತಾ. ತುಂಬ ಸಂತೋಷ ಆಯಿತು ಗೌಡ್ರೆ, ನಿಮ್ಮ ತುಂಬಿದ ಕುಟುಂಬ ನೋಡಿ ಎಂದಳು. ಗೌಡರು ನಗು ನೀಡಿದರಷ್ಟೇ. ಹೇಗಿದ್ದರೂ ಎಲ್ಲರೂ ಇಲ್ಲೇ ಇದ್ದೀರಾ, ನಾನು ಬಂದಿರೋ ವಿಷಯದ ಬಗ್ಗೆ ಹೇಳಿಬಿಡ್ತೀನಿ ಗೌಡ್ರೆ ಎಂದವಳು ತಿಂಡಿ ತಿನ್ನುತ್ತಲೇ ಮಾತು ಶುರು ಮಾಡಿದಳು. ಧಾರಿಣಿ ಸುಗುಣ ಹಿಂದೆ ಸರಿದು ನಿಂತರು. ನಾವು ನಮ್ಮ ಜಿಲ್ಲೆಯ ಹಳ್ಳಿಗಳಲ್ಲಿರೋ ಅಕ್ಷರಸ್ಥರ ಜನಗಣತಿ ಮಾಡುವಾಗ ನಿಮ್ಮ ಹಳ್ಳಿಯಲ್ಲಿ ಅಕ್ಷರಸ್ಥರು ಕಡಿಮೆ ಇದೆ ಅಂತ ಗೊತ್ತಾಗಿದೆ ಗೌಡ್ರೆ. ಅದರಲ್ಲೂ ಹೆಣ್ಣುಮಕ್ಕಳು ಈ ಊರಲ್ಲಿ ಓದೋದು ಕಡಿಮೆ ಅಂತ ತಿಳಿದು ಬಂದಿದೆ. ಅದಕ್ಕೆ ನಿಮ್ಮ ಹಳ್ಳಿಯ ಹೆಣ್ಮಕ್ಳನ್ನು ಅಕ್ಷರಸ್ಥರನ್ನಾಗಿ ಮಾಡೋದಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಸಹಾಯ ಬೇಕು ಗೌಡ್ರೆ. ಬಂದ ವಿಷಯವನ್ನು ಚೂರು ಗೊಂದಲವಿಲ್ಲದೆ ಚಂದವಾಗಿ ವಿವರಿಸಿದಳಾಕೆ. ಹೆಣ್ಣು ಮನೆಯಿಂದ ಹೊರಗೆ ಕಾಲಿಡಬಾರದು ಎನ್ನುವ ಗೌಡರು ಒಮ್ಮೆ ತಮ್ಮ ಮನೆಯ ಸೊಸೆಯರ ಮುಖ ನೋಡಿದರು. ತಾವು ಕಡಿಮೆ ಓದಿದ ಹೆಣ್ಣನ್ನೇ ಸೊಸೆಯಾಗಿ ಆರಿಸಿದ್ದರಲ್ಲವೇ? ಧಾರಿಣಿ ಓದಿದ್ದು ತಿಳಿದದ್ದೇ ತಡವಾಗಿ ಅವರಿಗೆ. ಅವರ ನೋಟ ಕಂಡ ವೀಣಾ ನಿಮ್ಮ ಸೊಸೆಯರು ಏನು ಓದಿದ್ದಾರೆ ಗೌಡ್ರೆ ಎಂದು ಕೇಳಿದಳು. ಗೌಡರು ಮೌನಿಯಾದರು. ನನ್ನ ಹೆಂಡತಿ ಎಸ್ ಎಸ್ ಎಲ್ ಸಿ ಓದಿದ್ದಾಳೆ, ಧಾರಿಣಿ ಎಂ ಕಾಮ್ ಓದಿದ್ದಾಳೆ ಎಂದ ಆಕಾಶ ಅವರನ್ನೇ ನೋಡುತ್ತಾ. ಹಾಗಾದರೆ ನಮಗೆ ನಿಮ್ಮ ಸೊಸೆಯರಿಂದನೇ ಸಹಾಯ ಬೇಕು ಗೌಡ್ರೆ ಎಂದಳು ವೀಣಾ ಗೌಡರನ್ನೇ ನೋಡುತ್ತಾ. ಅವರ ಸಹಾಯ ಅರ್ಥ ಆಗಲಿಲ್ಲ ತಾಯಿ ಎಂದರು ಗೌಡರು. ಅಂದರೆ ನಾವು ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಗೌಡ್ರೆ. ಅದರಲ್ಲಿ ಮನೆ ಮನೆಗೂ ಹೋಗಿ ಹೆಣ್ಮಕ್ಳನ್ನ ಓದಿಸೋದ್ರ ಬಗ್ಗೆ ಜಾಗೃತಿ ಮೂಡಿಸ್ತಿದ್ದೀವಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನೋ ಥರ ಹೆಣ್ಮಕ್ಳನ್ನ ಶಾಲೆಗೆ ಕಳಿಸಿ ಅಂತ ಪ್ರತಿಯೊಂದು ಮನೆಗೂ ಹೋಗಿ ಕೇಳ್ಕೊತಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಿಮ್ಮ ಸೊಸೆಯರು ಇಬ್ಬರು ಮುಂದಾಳತ್ವ ವಹಿಸಿದರೆ ತುಂಬ ಚೆನ್ನಾಗಿರುತ್ತೆ. ಅವರು ಓದಿದ್ದಾರೆ ಅಂದಮೇಲೆ ಓದೋದ್ರ ಬಗ್ಗೆ ಹಳ್ಳಿ ಜನಕ್ಕೆ ಮನವರಿಕೆ ಮಾಡಿಕೊಡ್ತಾರೆ. ಅದರಲ್ಲೂ ಗೌಡ್ರ ಮನೆ ಮಾತಿಗೆ ಈ ಹಳ್ಳಿಯಲ್ಲಿ ಬೆಲೆ ಇದೆ ಅಂತ ಕೇಳಿದ್ದೀನಿ. ಅದಕ್ಕೆ ನಿಮ್ಮನ್ನು ಕೇಳ್ಕೊಂಡು ಬಂದಿದ್ದೀನಿ ವಿವರಿಸಿದಳು ಎಲ್ಲವನ್ನು. ಗುಡ್ ಮೂವ್ ಮೇಡಮ್, ಖಂಡಿತ ಸಹಾಯ ಮಾಡ್ತೀವಿ ಎಂದ ಆಕಾಶ.
ತಮ್ಮ ಅಭಿಪ್ರಾಯಕ್ಕೂ ಮೊದಲೇ ಒಪ್ಪಿದ ಆಕಾಶನ ಮಾತಿಗೆ ಒಪ್ಪದ ಗೌಡರು ಇಲ್ಲ, ಇದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಎಂದು ಬಿಟ್ಟರು ಗಂಭೀರವಾಗಿ. ಯಾಕ್ ಗೌಡ್ರೆ, ಏನಾದರೂ ತೊಂದ್ರೆನಾ? ಕೇಳಿದಳು ವೀಣಾ. ನಾನು ನಮ್ಮನೆ ಹೆಣ್ಮಕ್ಳನ್ನ ಹೊರಗಡೆ ಕಳಿಸೋದಿಲ್ಲ ತಾಯಿ. ಸುಗುಣಾನ ನಾವೇ ಆರಿಸಿ ತಂದಿದ್ದು ಸೊಸೆಯಾಗಿ. ಧಾರಿಣಿ ಪೃಥ್ವಿ ಮದುವೆ ಯಾವುದೋ ಸಂದರ್ಭದಲ್ಲಿ ಆಗಿರೋದಕ್ಕೆ ಅವಳು ಈ ಮನೆ ಸೊಸೆ ಆಗಿದ್ದಾಳೆ. ಅಷ್ಟೊಂದು ಓದಿದಾಳೆ ಅಂತ ಮೊದಲೇ ಗೊತ್ತಿದ್ದಿದ್ರೆ ಖಂಡಿತ ನಾನು ಅವಳನ್ನು ಈ ಮನೆ ಸೊಸೆಯಾಗಿ ಮಾಡ್ಕೋತಿರ್ಲಿಲ್ಲ. ಆದರೆ ನಮ್ಮ ಪುಣ್ಯನೋ ಏನೋ, ಅವಳು ಈ ಮನೆ ಸೊಸೆಯಾಗಿ ಬಂದಿದ್ದಾಳೆ, ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ ಎಂದ ಗೌಡರನ್ನೇ ನೋಡಿದಳು ಧಾರಿಣಿ. ಅವರ ಮಾತಲ್ಲಿ ಅವಳ ಹೊಗಳಿಕೆಗಿಂತ ಹೆಣ್ಣಿನ ಧೋರಣೆ ಇತ್ತು. ಅಂದರೆ ಹೆಣ್ಮಕ್ಳು ಓದಬಾರ್ದು ಅಂತೀರಾ ಗೌಡ್ರೆ? ಕೇಳಿದಳು ವೀಣಾ. ಹಾಗೇನಿಲ್ಲಮ್ಮ, ನಾನು ನಮ್ಮನೆಯಲ್ಲಿರೋ ಹೆಣ್ಮಕ್ಳನ್ನ ಬೀದಿಗೆ ಕಳಿಸೋದಿಲ್ಲ ಅಂತ ಹೇಳ್ತಿದ್ದೀನಿ ಎಂದವರ ಮಾತಿಗೆ ಆಕಾಶ ಹಣೆ ತೀಡಿಕೊಂಡ ನಿಂತಲ್ಲೇ. ಇದರಲ್ಲಿ ನಿಮ್ಮ ಮನೆ ಹೆಣ್ಮಕ್ಳನ್ನ ಬೀದಿಗೆ ತರೋ ಮಾತೆಲ್ಲಿದೆ ಗೌಡ್ರೆ? ನಾವು ನಮಗೆ ಸಹಾಯ ಮಾಡೋದಕ್ಕೆ ಕೇಳ್ತಿದ್ದೀವಿ ನಿಮ್ಮ ಹತ್ರ. ಹೌದು ಅಪ್ಪ, ಇದರಲ್ಲಿ ಧಾರಿಣಿ ಸುಗುಣ ಊರಿಗೆ ಸಹಾಯ ಮಾಡ್ದಾಗಾಗುತ್ತೆ. ಹೆಣ್ಮಕ್ಳು ಓದಬೇಕು, ಅವ್ರ ಕಾಲಿನ ಮೇಲೆ ಅವರು ನಿಲ್ಲಬೇಕು ಅಪ್ಪ ಎಂದ ಆಕಾಶ ಅರ್ಥ ಮಾಡಿಸಲು ಮುಂದಾದ. ನನ್ನ ಮನೆ ಹೆಣ್ಮಕ್ಳನ್ನ ನಾನು ಹೊರಗೆ ಕಳಿಸೋದಿಲ್ಲ ಅಷ್ಟೇ, ಗಟ್ಟಿಯಾಗಿ ನುಡಿದರು ಗೌಡರು. ಅಪ್ಪ, ಇದೇನು ಹೇಳ್ತಿದ್ದೀರಾ ನೀವು? ಮಾತನಾಡಿದ ಪೃಥ್ವಿ. ಹೌದು, ನಮ್ಮನೆ ಹೆಣ್ಮಕ್ಳಿಗೆ ಒಂದು ಗೌರವ ಇದೆ, ಘನತೆ ಇದೆ. ಅದನ್ನು ನಾನು ಊರವ್ರ ಮುಂದೆ ಪ್ರದರ್ಶನಕ್ಕಿಡೋದಿಲ್ಲ. ನಾಳೆ ಕಲ್ತಿರೋ ಹುಡುಗಿ ಮನೆ ಬಿಟ್ಟು ಹೋದರೆ ಅಥವಾ ಕಾಲೇಜ್ಗೆ ಅಂತ ಹೋಗಿ ಮನೆಗೆ ಬರದೆ ಯಾವನೋ ಹಿಂದೆ ಓಡಿ ಹೋದರೆ ಊರವರು ನನಗೆ ಬೈಯೋದು, ನನ್ನ ಮನೆ ಸೊಸೆಯಂದ್ರಿಗೆ ಅನ್ನೋದು. ನಿಮ್ಮ ಸೊಸೆಯಂದರು ಕಲ್ತಿದ್ದಾರೆ ಅಂತ ನಮ್ಮ ಹೆಣ್ಮಕ್ಳನ್ನು ಕಲಿಸಿ ಅಂತ ಹೇಳಿದ್ರಿ. ನಿಮ್ಮ ಮಾತಿಗೆ ಒಪ್ಪಿ ನಾವು ಕಾಲೇಜಿಗೆ ಕಳಿಸಿದ್ರೆ ನೋಡಿ ಈಗ ಏನಾಯಿತು ಅಂತೇನಾದರೂ ನಾಳೆ ಊರಿನ ಜನ ಪ್ರಶ್ನೆ ಮಾಡಿದ್ರೆ ಏನು ಮಾಡಲಿ ನಾನು? ಇದೆಲ್ಲ ಏನೂ ಬೇಡ ನಮಗೆ, ಹೆಣ್ಣು ಮನೆ ಕೆಲಸ ಮಾಡ್ಕೊಂಡಿದ್ರೇ ಚಂದ ಎಂದರು ಯಾರನ್ನೂ ನೋಡದೆ ಎತ್ತಲೋ ನೋಡುತ್ತಾ. ಅಪ್ಪ, ಏನು ಮಾತಾಡ್ತಿದ್ದೀರಾ ನೀವು? ಇದೆಂಥ ಯೋಚನೆ ನಿಮ್ಮದು ಎಂದ ಪೃಥ್ವಿ. ಹೆಣ್ಮಕ್ಳ ಬಗ್ಗೆ ಹೀಗೆಲ್ಲ ಮಾತಾಡಬೇಡಿ ಅಪ್ಪ. ಹೆಣ್ಣು ಕಲಿಯೋದ್ರಿಂದ ಇಷ್ಟೆಲ್ಲ ತೊಂದರೆ ಆಗುತ್ತೆ ಅನಿಸುತ್ತಾ ನಿಮಗೆ? ತಪ್ಪು ಅಪ್ಪ ನೀವು ಮಾತಾಡ್ತಿರೋದು ಎಂದ ಆಕಾಶ. ಹೌದು ಗೌಡ್ರೆ, ಊರಿಗೆ ಒಳ್ಳೆಯದನ್ನು ಯೋಚಿಸೋ ನಿಮ್ಮ ಮನಸ್ಸಲ್ಲಿ ಹೆಣ್ಣಿನ ಬಗ್ಗೆ ಹೀಗೆ ಧೋರಣೆ ಇದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತಪ್ಪು ಗೌಡ್ರೆ ನಿಮ್ಮ ಯೋಚನೆ. ಕೆಲವೊಬ್ಬರು ತಂದೆ ತಾಯಿ ನಿಮ್ಮ ಹಾಗೆ ಯೋಚನೆ ಮಾಡ್ತಾರೆ ನಿಜ, ಆದರೆ ಎಲ್ಲರೂ ಹಾಗಿರೋದಿಲ್ಲ. ನನ್ನ ತಂದೆ ತಾಯಿ ನನಗೆ ಓದಿಸಿರಲಿಲ್ಲ ಅಂದರೆ ನಾನಿವತ್ತು ಡಿ ಸಿ ಆಗಿ ನಿಮ್ಮ ಮುಂದೆ ಇರ್ತಿರಲಿಲ್ಲ. ಈ ಜನರ ಸೇವೆ, ಸರ್ಕಾರದ ಸೇವೆ ಮಾಡೋಕ್ಕೆ ಆಗ್ತಿರಲಿಲ್ಲ. ಹೆಣ್ಣು ಕಲಿಬೇಕು ಗೌಡ್ರೆ, ಆಗಲೇ ನಮ್ಮ ದೇಶ ಉದ್ಧಾರ ಆಗೋದು ಎಂದಳು ವೀಣಾ ಗೌಡರನ್ನೇ ನೋಡುತ್ತಾ. ತಾಯಿ, ನನಗೆ ಇದೆಲ್ಲ ಏನೂ ಉಪದೇಶ ಬೇಕಿಲ್ಲ. ನಾನು ನನ್ನ ಮನೆ ಹೆಣ್ಮಕ್ಳನ್ನ ಮನೆಯಿಂದಾಚೆ ಕಳಿಸೋದಿಲ್ಲ ಅಷ್ಟೇ, ಕಟುವಾಗಿ ಎಂದವರೇ ಕೈ ಮುಗಿದು ಬಿಟ್ಟರು ಅವರು ಎದ್ದು ಹೋಗುವಂತೆ.
ಅವರ ಮಾತುಗಳಿಗೆ ಎದ್ದು ನಿಂತ ವೀಣಾ, ಊರಿಗೆ ನ್ಯಾಯ ಹೇಳೋ ಗೌಡ್ರು ನೀವು. ನಿಮ್ಮ ಮನಸ್ಸಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟೊಂದು ಸಣ್ಣ ತಿಳುವಳಿಕೆ ಇದೆ ಅಂತ ಅಂದ್ಕೊಂಡಿರಲಿಲ್ಲ ಗೌಡ್ರೆ. ಊರನ್ನೇ ಆಳೋ ನಿಮ್ಮಂಥವರೇ ಹೆಣ್ಣನ್ನ ಹಿಂದೆ ಎಳೆಯುವಾಗ ಇನ್ನು ನಮ್ಮಂಥವ್ರು ಏನು ಮಾಡೋಕ್ಕಾಗುತ್ತೆ? ಬೇಸರದಿಂದ ಎಂದ ವೀಣಾ ಕೈ ಮುಗಿದು ನಡೆದು ಬಿಟ್ಟಳು ಹೊರಗೆ. ತಪ್ಪು ಅಪ್ಪ ನೀವು ಮಾಡಿದ್ದು. ಮನೆಗೆ ಬಂದವರನ್ನ ಹೀಗೆ ಬೇಸರದಿಂದ ಕಳಿಸೋದು ನಮ್ಮ ಮನೆ ಗೌರವಕ್ಕೆ ತಕ್ಕದ್ದಲ್ಲ ಅಪ್ಪ ಎಂದ ಪೃಥ್ವಿ. ಊರಿಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಏನು ಬೇಕಾದರೂ ಮಾಡ್ತೀನಿ ಅಂತ ಅವ್ರ ಮುಂದೆನೇ ಹೇಳಿದ್ರಿ ಮಾವ. ಇದೇನು ಮಾಡಿದ್ರಿ ನೀವು? ಇಷ್ಟು ಹೊತ್ತು ಸುಮ್ಮನಿದ್ದ ಧಾರಿಣಿ ಧ್ವನಿ ಎತ್ತಿದಳು ಈಗ. ಬಂದವರ ಮುಂದೆ ಮಾವನ ಎದುರು ಮಾತನಾಡುವುದು ಬೇಡವೆಂದು ಸುಮ್ಮನಿದ್ದಳವಳು. ಅವಳ ಮಾತಿಗೆ ಗೌಡರು ಮಾತನಾಡದೆ ಉಳಿದರು. ಪ್ರತಿ ಬಾರಿಯೂ ಅದೇ ವಾದವಲ್ಲವೇ ಅವಳದ್ದು ಅವರ ಜೊತೆ. ಅವರು ಹೆಣ್ಣಿನ ಏಳಿಗೆ ಬಗ್ಗೆ ಮಾತಾಡಿದಾಗ ಆಗೋದಿಲ್ಲ ಅಂತ ಹೇಳಿಬಿಟ್ರಲ್ಲ ಮಾವ, ಯಾಕೆ? ಹೆಣ್ಣಿನ ಏಳಿಗೆ, ಬೆಳವಣಿಗೆ ಊರಿಗೆ ಒಳ್ಳೇದಲ್ವಾ? ಅಕ್ಷರಸ್ಥರ ಪಟ್ಟಿಯಲ್ಲಿ ನಮ್ಮ ಹಳ್ಳಿ ಕೊನೆಯಲ್ಲಿದೆ ಅಂದರೆ ಅದೇನು ನಮಗೆ ಗೆಲುವಿನ ಕಿರೀಟ ಅಲ್ಲ ಮಾವ. ನಾವು ಇನ್ನೂ ಮುಂದುವರೆದಿಲ್ಲ ಅನ್ನೋ ಸತ್ಯ ಅದು. ನಾನಿಷ್ಟು ದಿನ ಅಂದ್ಕೊಂಡಿದ್ದೆ ನಿಮಗೆ ಹೆಣ್ಣು ಈ ಮನೆಯಲ್ಲಿ ಹುಟ್ಟಬಾರ್ದು ಅನ್ನೋದಷ್ಟೇ ಸಮಸ್ಯೆ ಅಂತ. ಆದರೆ ಇಲ್ಲ, ಹೆಣ್ಣಿನ ಬೆಳವಣಿಗೆನೇ ನಿಮ್ಮ ಸಮಸ್ಯೆ. ಹೆಣ್ಣು ಶಾಲೆಗೆ ಹೋಗಬಾರ್ದು, ಹೊರಗಡೆ ಸುತ್ತಾಡಬಾರ್ದು, ಕೆಲಸ ಮಾಡಬಾರ್ದು, ಹೆಚ್ಚು ಓದಬಾರ್ದು, ಇದೆಲ್ಲ ನಿಮ್ಮ ತಲೆಯಲ್ಲಿ ಯಾಕಿದೆಯೋ ನನಗೆ ಗೊತ್ತಿಲ್ಲ ಮಾವ. ಆದರೆ ಇದೆಲ್ಲ ತಪ್ಪು ಅಂತ ನಾನು ಧೈರ್ಯದಿಂದ ಹೇಳ್ತೀನಿ. ಹೆಣ್ಣು ಮನೆಗಷ್ಟೇ ಸೀಮಿತ ಅಲ್ಲ ಮಾವ. ಹೆಣ್ಣು ಮನಸ್ಸು ಮಾಡಿದ್ರೆ ಊರನ್ನೇ ಆಳ್ತಾಳೆ ಅನ್ನೋದಕ್ಕೆ ಸಾಕ್ಷಿ ಈಗ ತಾನೇ ಬಂದು ಹೋದ ಡಿ ಸಿ ಮೇಡಮ್. ಮನಸ್ಸು ಮಾಡಿದರೆ ಅವರು ನಿಮ್ಮ ವಿರುದ್ಧ ಕಾನೂನಿನ ಪ್ರಕಾರ ಏನು ಬೇಕಾದರೂ ಮಾಡಬಹುದು ಮಾವ. ಆದರೆ ಅವರು ನಿಮ್ಮ ಮೇಲಿನ ಗೌರವದಿಂದ ಸುಮ್ಮನೆ ಎದ್ದು ಹೋಗಿದ್ದಾರೆ. ಆ ತಾಳ್ಮೆನೇ ಹೆಣ್ಣು. ಹೆಣ್ಣು ತಾಳ್ಮೆನೂ ಹೌದು, ಕೋಪನೂ ಹೌದು ಮಾವ. ಹೆಣ್ಣನ್ನು ಇಷ್ಟೊಂದು ಅಲ್ಗಳೆಯೋದು ಒಳ್ಳೇದಲ್ಲ. ಅವ್ರು ಕೇಳ್ಕೊಂಡು ಬಂದಿದ್ದು ಒಂದೊಳ್ಳೆ ಕೆಲಸಕ್ಕೆ. ಆ ಕೆಲಸನ ನೀವು ನಿರಾಕರಿಸಿ ತಪ್ಪು ಮಾಡಿದ್ರಿ. ನ್ಯಾಯ ಹೇಳೋ ನೀವೇ ಊರಿಗೊಂದು ನ್ಯಾಯ ನಿಮಗೊಂದು ನ್ಯಾಯ ಮಾಡ್ತಿದ್ದೀರಾ ಅಂತ ನಿಮಗೆ ಅನ್ಸೋದಿಲ್ವಾ ಮಾವ? ಒಂದೇ ಉಸಿರಿನಲ್ಲಿ ಎಂದಳು ಧಾರಿಣಿ ಗೌಡರನ್ನೇ ನೋಡುತ್ತಾ. ಏಯ್, ನಿನಗೆಷ್ಟು ಸರಿ ಹೇಳಬೇಕೆ ಸುಮ್ಮನಿರು ಅಂತ? ಅವಳನ್ನೇ ಉರಿಗಣ್ಣಿನಿಂದ ನೋಡುತ್ತಾ ಎಂದರು ಕಾತ್ಯಾಯಿನಿ. ಅಮ್ಮ, ಅವಳು ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ನೀನು ಅವಳ ಬಾಯಿ ಮುಚ್ಚೋದಕ್ಕೆ ನೋಡ್ಬೇಡ ಯಾವಾಗಲೂ, ಈ ಬಾರಿ ಧ್ವನಿ ಏರಿಸಿದ ಪೃಥ್ವಿ. ಹೌದು, ಧಾರಿಣಿ ಹೇಳ್ತಿರೋದು ಸರಿಯಾಗಿದೆ. ನೀವು ಹೆಣ್ಣನ್ನು ನೋಡೋ ರೀತಿ ತಪ್ಪು ಅಪ್ಪ. ಜಗತ್ತು ಬದಲಾಗಿದೆ. ಹೆಣ್ಣು ಸರ್ಕಾರನೂ ನಡೆಸ್ತಾಳೆ, ಸಂಸಾರನೂ ನಿಭಾಯಿಸ್ತಾಳೆ ಅಂತ ಅಷ್ಟೇ ಅಲ್ಲ, ಹೆಣ್ಣು ಗಂಡಿನಷ್ಟೇ ಸಮರ್ಥಳು ಅನ್ನೋದಕ್ಕೆ ಸಾಕ್ಷಿ ಬೇಕಾದಷ್ಟಿವೆ. ನಿಮ್ಮ ಮುಂದೆ ಡಿ ಸಿ ವೀಣಾ ಕೂಡ ಇದ್ದಾರೆ ಎಂದ ಆಕಾಶ. ನೀವೆಲ್ಲ ಈಗ ನಿಮ್ಮಪ್ಪನ ವಿರುದ್ಧ ನಿಲ್ತಿದ್ದೀರಾ ಆಕಾಶ? ಅವನನ್ನು ಪ್ರಶ್ನೆ ಮಾಡಿದರು ಕಾತ್ಯಾಯಿನಿ.
ವಿರುದ್ಧ ನಿಲ್ತಿಲ್ಲ ಅಮ್ಮ, ಅವ್ರ ತಪ್ಪನ್ನ ಅವ್ರಿಗೆ ಹೇಳ್ತಿದೀವಿ ಎಂದವನೇ ಅಲ್ಲಿಂದ ಕೋಣೆಗೆ ನಡೆದ. ಯಾವಾಗಲೂ ನಿನ್ನ ಹೆಂಡತಿ ಪರವಾಗಿ ಮಾತಾಡ್ತೀಯ ಅಂತ ಹೇಳ್ತಿದ್ದೆ ಅಮ್ಮ ನೀನು, ಆದರೆ ಇವತ್ತು ಹೇಳ್ತೀನಿ ಕೇಳು, ನಾನು ನನ್ನ ಹೆಂಡತಿ ಪರಾನೇ ಎಂದ ಪೃಥ್ವಿ ಧಾರಿಣಿಯ ಮುಂದೆ ಬಂದು ಅವಳ ಕೈ ಹಿಡಿದವನೇ, ಅಪ್ಪನಿಗೆ ಎಷ್ಟೇ ಹೇಳಿದರೂ ಅರ್ಥ ಆಗೋದಿಲ್ಲ ಧಾರಿಣಿ, ಬಾ ಎಂದು ಕೋಣೆಯ ಮೆಟ್ಟಿಲು ಹತ್ತಿ ನಡೆದ ಅವಳ ಜೊತೆ. ಸುಗುಣ ಆಕಾಶನ ಹಿಂದೆಯೇ ಹೋದಳು. ರೀ ಎಂದರು ಕಾತ್ಯಾಯಿನಿ ಗೌಡರನ್ನು ಮಾತನಾಡಿಸಲು. ಅವರಿಗೆ ಕೈ ಅಡ್ಡ ಹಿಡಿದ ಗೌಡರು ಏನೋ ಮಾತನಾಡದಂತೆ ಸನ್ನೆ ಮಾಡಿದರು. ಮಾತನಾಡಲು ಹೆದರಿದ ಕಾತ್ಯಾಯಿನಿ ಅಲ್ಲಿಂದ ಹೊರನಡೆದರು. ಇನ್ನು ಅಲ್ಲಿ ಉಳಿದದ್ದು ಗೌಡರು ಮತ್ತು ಜಗದೀಶ್ವರಿ ಮಾತ್ರ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.